ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥಾ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
बोलो भारत माता की
ಜೈ ಹಿಂದ್.
ಜೈ ಹಿಂದ್. కొంచెం గట్టిగా. ಇದು ಇಲ್ಲೊಂದು ಕೊಡಿ, ಇಲ್ಲಿ ಕೊಡಿ.
ಆಮ್ಯಾಕ.
ಬನ್ನಿ ರಾಜೇಶ್ ಅವ್ರ ಜೊತೆ ಬನ್ನಿ. ಬನ್ನಿ, ಹಿಂದೆ ಬನ್ನಿ. ಆಯ್ತು, ಸ್ವಲ್ಪ ಬನ್ನಿ. ಅಲ್ಲೇ.
ರಾಜೇಶ್ ಕೊಡಿ.
ಏನು ವೃದ್ಧಾಶ್ರಮ ಮತ್ತು ಗೋಶಾಲೆಯಲ್ಲಿ ಇವತ್ತು ನಾವು ಅನೇಕ ರೋಟರಿ ಸಂಸ್ಥೆಯಿಂದ ಮತ್ತು ಗಂಗಾನಿಕೇತನ ಫೌಂಡೇಶನ್ ಮತ್ತು ಸಿರಿಗನ್ನಡ ವೇದಿಕೆಯಿಂದ ಈ ವೃದ್ಧಾಶ್ರಮಕ್ಕೂ ನಮಗೂ ಸುಮಾರು ದಶಕಗಳ ಕಾಲ ನಂಟಿದೆ. ನಾನು ಮುಖ್ಯವಾಗಿ ಭಾಳ ನಮಗೆ ಸಂತಸ ತರ್ತಕ್ಕಂಥ ವಿಚಾರ ಏನಂತಂದರೆ, ಈ ಸತ್ಯಸಾಯಿ ವೃದ್ಧಾಶ್ರಮ ಮತ್ತು ಗೋಶಾಲೆಯ ಒಂದು ವ್ಯವಸ್ಥಾಪಕರಾಗಿರ್ತಕ್ಕಂಥ ಸುಲೋಚನಾ ಮೇಡಮ್ ಅವರು ಸಮಾಜಮುಖಿ ಕಾರ್ಯಕ್ರಮಗಳ ಜೊತೆಗೆ ಇವರದೇ ಒಂದು ವೃದ್ಧಾಶ್ರಮವನ್ನು ಮತ್ತು ಗೋಶಾಲೆಯನ್ನು ಇಂಥ ಜಾಗದಲ್ಲಿ ಮಾಡ್ತಕ್ಕಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಆದರೆ ಇಂಥ ಮಹತ್ ಕಾರ್ಯಗಳನ್ನು ಇವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಸುಮಾರು ದಶಕಗಳಿಂದ ರೋಟರಿ ಸಂಸ್ಥೆ ಮತ್ತು ಗಂಗಾನಿಕೇತನ ಫೌಂಡೇಶನ್, ಸಿರಿಗನ್ನಡ ವೇದಿಕೆಯಿಂದ ಅನೇಕ ಕಾರ್ಯಕ್ರಮಗಳಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಇದೇ ಜಾಗದಲ್ಲಿ ಸಾಧಕರಿಗೆ ಸನ್ಮಾನ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಮತ್ತು ಅನೇಕ ಜನಗಳಿಗೆ ಇಲ್ಲಿ ನಾವೆಲ್ಲವನ್ನ ಗುರುತಿಸಿ ಅವರಿಗೆ ಅಭಿನಂದಿಸುವಂಥ ಕಾರ್ಯಕ್ರಮ ಸುಲೋಚನಾ ಮೇಡಮ್ ಅವರ ಮುಖಾಂತರ ನಾವು ಇದನ್ನೆಲ್ಲ ಮಾಡಿಸಿದ್ದೀವಿ. ಇವತ್ತಿನ ದಿವಸ ಸ್ವಾತಂತ್ರ್ಯೋತ್ಸವದ 89ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಸಾಧಕರಿಗೆ ಇವತ್ತಿಲ್ಲಿ ನಾವು ಸನ್ಮಾನಿಸುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಗಳು ಹೀಗೆ ಮುಂದುವರಿಯಲಿ. ಸಾರ್ವಜನಿಕರು ಕೂಡ ಇಂಥ ಒಂದು ವೃದ್ಧಾಶ್ರಮಕ್ಕೆ, ಗೋಶಾಲೆಗಳಿಗೆ ಭೇಟಿ ನೀಡಿ ಇಂಥ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮಗಳೆಲ್ಲರೂ ಕೂಡ ಭಾಗವಹಿಸಬೇಕಾಗಿ ನಾನು ಎಲ್ಲರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ. ನಮ್ಮ ರೋಟರಿ ಸಂಸ್ಥೆ ಕೋಲಾರ ಮತ್ತು ಗಂಗಾನಿಕೇತನ ಫೌಂಡೇಶನ್ನು, ಸಿರಿಗನ್ನಡ ವೇದಿಕೆ ನಿರಂತರವಾಗಿ ಈ ವೃದ್ಧಾಶ್ರಮಕ್ಕೆ ಮತ್ತು ಗೋಶಾಲೆಗೆ ಅನೇಕ ಸೌಲಭ್ಯಗಳನ್ನು ಒದಗಿಸುವಂಥ ಕಾರ್ಯಕ್ರಮಗಳನ್ನು ಮುಂದೆ ನಾವು ಹಮ್ಮಿಕೊಳ್ತೀವಿ ಅಂತೇಳಿ, 89ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ತ್ಯಾಗ ಬಲಿದಾನಗಳಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ನಾವು ಪಡೆದು ಇವತ್ತು ನಿಜವಾಗಲೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮನ್ನು ಶೋಷಣೆಗೆ, ದಬ್ಬಾಳಿಕೆಗೆ ಮಾಡಿದಂಥ ಬ್ರಿಟಿಷರ ಕಪಿಮುಷ್ಟಿಯಿಂದ ನಾವು ಬಿಡುಗಡೆ ಆಗಿರ್ತಕ್ಕಂಥ ಒಂದು ಸುದಿನ ಇವತ್ತು. ಇಂಥ ಒಂದು ಭವ್ಯ ಭಾರತವನ್ನು ನಾವು ಬಲಿಷ್ಠ ರಾಷ್ಟ್ರವಾಗಿ ನಾವು ನಿರ್ಮಾಣ ಮಾಡಬೇಕಾದ್ರೆ ವೃದ್ಧರು ಕೂಡ ಅವರು ಯಾವಾಗಲೂ ಮಾನಸಿಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ, ಭೌತಿಕವಾಗಿ ಅವರೆಲ್ಲವೂ ಕೂಡ ಸಂತೋಷವಾಗಿದ್ದರೆ ಮಾತ್ರ ನಮಗೆ ನಿಜವಾಗಲೂ ಸ್ವಾತಂತ್ರ್ಯ ಸಿಕ್ಕದಂಗೆ ಆಗ್ತದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಇಂಥ ಒಂದು ಮಹತ್ ಕಾರ್ಯಗಳಲ್ಲಿ ನಾವೆಲ್ಲರೂ ಭಾಗವಹಿಸ್ತೀರಿ, ವೃದ್ಧರ ಮನಸ್ಸು ಸಂತೋಷ ಪಡಿಸ್ಬೇಕಂತೇಳಿ ಇವತ್ತು ನಮ್ಮ ರೋಟರಿ ಸಂಸ್ಥೆ, ಗಂಗಾನಿಕೇತನ ಫೌಂಡೇಶನ್ ಮತ್ತು ಸಿರಿಗನ್ನಡ ವೇದಿಕೆಯಿಂದ ಅವರಿಗೆ ಹಾಲು, ಬ್ರೆಡ್, ಹಣ್ಣು ಎಲ್ಲ ವಿತರಣೆ ಮಾಡಿ ಅವರ ಒಂದು ಯೋಗಕ್ಷೇಮ ನಮಗೆ ಬಹಳ ಮುಖ್ಯ ಅಂತೇಳಿ ನಾವು ಅದನ್ನು ಭಾವಿಸ್ತಾ ಇದ್ದೀವಿ. ಹಾಗಾಗಿ ಈ ವೃದ್ಧರಿಗೆ ನಾವು ಅನೇಕ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. 89ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ನಮ್ಮ ಕೋಲಾರ ರೋಟರಿ ಸಂಸ್ಥೆ ಹಾಗೂ ಸತ್ಯಸಾಯಿ ವೃದ್ಧಾಶ್ರಮ ಇವು ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬಂದಂಗೆ ಇವತ್ತೇನು ಈ ಒಂದು ವೃದ್ಧಾಶ್ರಮವನ್ನು ಇದುವರೆಗೂ ನಡೆಸ್ಕೊಂಡು ಬಂದಿರತಕ್ಕಂಥ ನಮ್ಮ ಈ ಒಂದು ಎಲ್ಲ ವ್ಯವಸ್ಥಾಪಕರಾಗಿರ್ತಕ್ಕಂಥ ಸುಲೋಚನಾ ಮೇಡಮ್ ಅವರು ಸಾಕಷ್ಟು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ವೃದ್ಧರನ್ನೆಲ್ಲ ಆರೈಕೆ ಮಾಡಿಕೊಂಡು ನಾವು ಯಾವಾಗಲೂ ನಮ್ಮ ರೋಟರಿ ಸಂಸ್ಥೆಯಿಂದ ವೃದ್ಧರಿಗೆ ಎಲ್ಲ ಇದಕ್ಕೆ ಬೇಕಾಗಿರ್ತಕ್ಕಂಥವರಿಗೆ ಪ್ರತಿ ವರ್ಷ ಕೂಡ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಅವರಿಗೆ ಹಣ್ಣು, ಹಾಲು ಮತ್ತು ಬ್ರೆಡ್ ಈ ಥರ ಎಲ್ಲ ವಿತರಣೆ ಮಾಡಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಈ ವೃದ್ಧಾಶ್ರಮದಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಮೊದಲನೇದಾಗಿ ನಾನು ಎಲ್ಲ ವೃದ್ಧರಿಗೆ 89ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಅವರಿಗೆ ನಾನು ತಿಳಿಸ್ತಾ ಇದ್ದೀನಿ. ಅವರಿಗೆ ಆರೋಗ್ಯ ಭಾಗ್ಯಗಳೆಲ್ಲವನ್ನು ಕೊಟ್ಟು ಅವರಿಗೆ ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕಂತೇಳಿ ನಮ್ಮ ರೋಟರಿ ಸಂಸ್ಥೆ, ಗಂಗಾನಿಕೇತನ ಫೌಂಡೇಶನ್ ಮತ್ತು ಸಿರಿಗನ್ನಡ ವೇದಿಕೆಯಿಂದ ಅವರಿಗೆ ನಾವು ತುಂಬ ಹೃದಯದಿಂದ ಅವರಿಗೆ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಇದ್ರ ಜೊತೆಗೆ ಗೋಶಾಲೆ ಮತ್ತು ವೃದ್ಧಾಶ್ರಮ ಎರಡೂ ಕೂಡ ಒಟ್ಟಿಗೆ ನಡ್ಕೊಂಡು ಹೋಗ್ತಾ ಇರೋದು ಕೂಡ ಒಂದು ವಿಶೇಷವಾಗಿದೆ ಈ ಒಂದು ಸತ್ಯಸಾಯಿ ವೃದ್ಧಾಶ್ರಮ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಇಂಥ ಒಂದು ವೃದ್ಧಾಶ್ರಮಗಳಿಗೆ ಬಂದು ಭೇಟಿ ನೀಡಿ ಅವರ ಯೋಗಕ್ಷೇಮವನ್ನು ಮತ್ತು ಆರೋಗ್ಯವನ್ನು ವಿಚಾರಿಸಿ ಆದಷ್ಟು ಧನ ಸಹಾಯವನ್ನು ಮಾಡೋದ್ರ ಮೂಲಕ, ಅವರ ಒಂದು ಕುಶಲೋಪರಿಗಳನ್ನು ವಿಚಾರಿಸೋದ್ರ ಮೂಲಕ ಆ ವೃದ್ಧರ ಮನಸ್ಸಿಗೆ ಶಾಂತಿ ಆಗುತ್ತದೆ. ಆ ಕಾರಣಕ್ಕಾಗಿ ನಾವು ಈ ಸುಲೋಚನಾ ಮೇಡಮ್ ಅವರಿಗೆ ನಾವು ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ರೋಟರಿ ಸಂಸ್ಥೆ ಕೋಲಾರದಿಂದ ಅನೇಕ ಕಾರ್ಯಕ್ರಮಗಳನ್ನು ಈ ವೃದ್ಧಾಶ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ, ಹಮ್ಮಿಕೊಳ್ತೀವಿ. ಮುಂದೆನೂ ಸಹ ನಾವು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರ ಜೊತೆಗೆ ಇಲ್ಲಿ ಈ ವೃದ್ಧಾಶ್ರಮದ ಆವರಣದಲ್ಲಿ ಹಸಿರು ಕ್ರಾಂತಿಯನ್ನೇ ಮಾಡಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಹಿಂದೆ ನಾವು ಇಲ್ಲಿ ತೆಂಗಿನ ಸಸಿಗಳು ಮತ್ತು ಬೇರೆ ಸಸಿಗಳನ್ನು ಕೂಡ ನೆಡುವುದರ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ತೀವಿ. ಹಿಂದೆ ಅನೇಕ ಕಾರ್ಯಕ್ರಮಗಳನ್ನು ಈ ವೃದ್ಧಾಶ್ರಮದಲ್ಲಿ ನಾವು ಮಾಡಿದ್ದೀವಿ. ಇಲ್ಲಿ ಅನೇಕ ಮೇಡಮ್ ಅವರು ಹೇಳಿದಾಗೆ ಎಲ್ಲ ಸಲಕರಣೆಗಳನ್ನು ಕೊಡಿಸಿದ್ದೀವಿ. ಮುಂದೆ ಕೂಡ ನಾವು ಇದನ್ನು ಮಾಡ್ಕೊಂಡು ಹೋಗ್ತೀವಿ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಇಲ್ಲೆಲ್ಲ ಕೂಡ ಇವತ್ತು ವೃದ್ಧರು ಕೂಡ ಭಾಗವಹಿಸಿದ್ದಾರೆ. ಅನೇಕರು ಇಲ್ಲಿ ಇನ್ನೂ ಬರುವಂಥವರಿದ್ದಾರೆ. ಸ್ವತಂತ್ರೋತ್ಸವದ ಅಂಗವಾಗಿ ನಾವು ಇವತ್ತು ಶುಭಾಶಯಗಳನ್ನು ತಿಳಿಸ್ತಾ ನಮ್ಮ ರೋಟರಿ ಸಂಸ್ಥೆಯ ಮುಖಾಂತರವಾಗಿ ಇನ್ನೂ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.